ಸ್ವಾಗತ ನಾನು ರೇಣುಕಾ ಮಮತೆಯ ಮಡಿಲು ವತಿಯಿಂದ ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸ್ತ್ರೀ ರೋಗ ಪ್ರಸೂತಿ ವಿಭಾಗದ ರೋಗಿಗಳಿಗೆ ಅವರ ಸಂಬಂಧಿಕರುಗಳಿಗೆ ನಿತ್ಯ ಜರುಗುವ ಅನ್ನ ದಾಸೋಹದಲ್ಲಿ ಈ ದಿನದ ಬೆಳಗಿನ ಉಪಹಾರ ಗಂಜಿ ವ್ಯವಸ್ಥೆಯನ್ನ ಎರಡ್ ಸಾವಿರದ ಇಪ್ಪತ್ಮೂರರ ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಐಪಕ್ಷದ ಅಭ್ಯರ್ಥಿ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಮಂಡ್ಯ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರಾದಂತಹ ಶ್ರೀ ವೆಂಕಟರಮಣೇಗೌಡರವರ ಜನ್ಮದಿನದ ನಿಮಿತ್ತ ಹಿತೇಸಿಗಳು ಹಮ್ಮಿಕೊಂಡಿದ್ದರು ಮೈಸೂರು ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಂಡ್ಯ ಜಿಲ್ಲೆ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಕ್ರಿಯಾಶೀಲ ವ್ಯಕ್ತಿತ್ವದ ಸಿಡಿ ಗಂಗಾಧರ್ ನೇತೃತ್ವದಲ್ಲಿ ನಗರಸಭಾ ಸದಸ್ಯರಾದ ಶ್ರೀಧರ್ ಕಾಂಗ್ರೆಸ್ ಮುಖಂಡರಾದ ಕಿರಣ್ ರವರು ನವೀನ್ ರವರು ಶ್ರೀ ವೆಂಕಟರಮನಗೌಡ ರವರಿಗೆ ಒಳಿತಾಗಲಿ ಎಂದು ಈ ಮೂಲಕ ಹಾರೈಸಿದರು ಜನಪ್ರಿಯ ಜನಾನುರಾಗಿ ನಾಯಕರು ಮತ್ತು ಕಳೆದ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಂತಹ ನೆಚ್ಚಿನ ನಾಯಕರು ಹಾಗೂ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದಂತಹ ವೆಂಕಟರಮಣೇಗೌಡರು ಸಾರ್ ಚಂದ್ರನವ್ರವರ ಹುಟ್ಟವನ್ನು ಇವತ್ತು ಬಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಬಡ ರೋಗಿಗಳಿಗೆ ಮತ್ತು ಅವರ ಸಿಬ್ಬಂದಿಗಳಿಗೆ ಬೆಳಗಿನ ಉಪಹಾರವನ್ನು ಹಂಚೋದ್ರ ಮುಖಾಂತರ ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಅಧಿಕಾರಗಳನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇವತ್ತು ಅವರ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡ್ತೇವೆ ಅವ್ರಿಗೆ ಚಂದ್ರನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತೇವೆ ಅರವತ್ತೊಂದನೇ ವರ್ಷದ ಹೊಸ ಅವರ ಸಂಬಂಧವಾಗಿ ನಮ್ಮ ಈ ಆಸ್ಪತ್ರೆ ಆವರಣದಲ್ಲಿ ಬಡ ರೋಗಿಗಳಿಗೆ ಮತ್ತು ಅವ್ರ ಕಡೆಯವರಿಗೆ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದೀವಿ ಅವರಿಗೆ ಭಗವಂತ ಆಯುರ್ವಾರೋಗ್ಯವನ್ನು ಕೊಡಲಿ ಆದಷ್ಟು ಬೇಗ ಇನ್ನೂ ಹೆಚ್ಚಿನ ಅಧಿಕಾರ ಪ್ರಾಪ್ತಿಯಾಗಲಿ ಅಂತ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮೆಲ್ಲ ನಾಯಕರನ್ನ ಮುಖಂಡ ಆತ್ಮೀಯವಾಗಿ ಆರೈಕೆ